ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, Ninartisha ತಂಡ ಶಾಸ್ತ್ರೀಯ ನೃತ್ಯಗಳ ನೃತ್ಯೋತ್ಸವವನ್ನ ಆಯೋಜಿಸಿತ್ತು. ಇದೇ ಕಾರ್ಯಕ್ರಮದ ಅಂಗವಾಗಿ ತಮ್ಮ ಅಚ್ಚುಮೆಚ್ಚಿನ ಗುರುಗಳಾದ ಕಲಾ ಆರತಿ ರತ್ನ ಕಲಾ ತಪಸ್ವಿ ಡಾಕ್ಟರ್ Sanjay ಶಾಂತಾರಾಮ್ ರವರಿಗೆ ಗುರುವಂದನೆಯನ್ನು ಕೂಡ ಸಲ್ಲಿಸಿದರು. ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತಹ ವಿಶೇಷ ಸುದ್ದಿ ವರದಿ ನಿಮಗಾಗಿ ನಿಮ್ಮ ಸಮುದಾಯ ಟಿವಿಯಲ್ಲಿ ನೋಡಿ, ಕಾಮೆಂಟ್ ಮಾಡುವುದರ ಮುಖಾಂತರ ಪ್ರೋತ್ಸಾಹಿಸಿ. ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, malleshwaram ನ ಸೇವಾ ಸದನದಲ್ಲಿ ಕಣ್ಣಿಗೆ ಮುದ ನೀಡುವಂಥ ಕಾರ್ಯಕ್ರಮದಕ್ಕೆ ನಾವೆಲ್ಲರೂ ಸಾಕ್ಷೀಭೂತರಾಗಿದ್ದೀವಿ. ಏನಪ್ಪ ಅಂದರೆ Ninartisha ತಂಡ ಅವರ ಒಂದು ಗುರು ನಮನ, ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಬಹಳಷ್ಟು ಇನ್ನಿತರ ಕಲಾವಿದರಿಗೂ ಕೂಡ ಪರ್ಫಾರ್ಮ್ ಮಾಡುವಂಥ, ಪ್ರದರ್ಶನ ಮಾಡುವಂಥ ಒಂದು ಅವಕಾಶವನ್ನು ಕಲ್ಪಿಸಿದ್ರು. ಜೊತೆಗೆ ಅತಿಥಿಗಳನ್ನು ಕರೆಸಿ ಅವ್ರನ್ನೂ ಕೂಡ ಸತ್ಕರಿಸಿದ್ರು. ಬಹಳ ನನಗೆ ಯಾವುದು ಪದಗಳೇ ಸಿಗ್ತಾ ಇಲ್ಲ ಯಾವ ರೀತಿ ವರ್ಣನೆ ಮಾಡೋದು ಅಂತಂದರೆ, ಯಾಕಂದರೆ ಬಹಳಷ್ಟು ಕಡೆ ಹೇಗಿರ್ತದೆ ಅಂದರೆ ಕೇವಲ ಅವರ ಒಂದು ತಂಡ, ಅವರ ಒಂದು ಶಾಲೆ, ಅವರ ವಿದ್ಯಾರ್ಥಿಗಳು ಅಂತ ಇರುತ್ತೆ, ಅಥವಾ ಅವರ ಗುರುಗಳು ಅಂತ ಇರುತ್ತೆ. ಇಲ್ಲಿ ಹೇಗೆ ಹೇಳೋದು ಅಂತ ಗೊತ್ತಿಲ್ಲ. ಇನ್ನಿತರ ಶಾಲೆಯವರು, ಇನ್ನಿತರ ಗುರುಗಳು, ಇನ್ನಿತರ ಶಿಷ್ಯಂದರು, ಇನ್ನಿತರ ಸಾಧಕರು, ಇಂತಹ ಎಲ್ಲರ ಸಮ್ಮಿಲನವನ್ನು ಇವತ್ತು ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ನನಗೆ ಮಾತುಗಳು ಹೊರಡ್ತಾ ಇಲ್ಲ. ಹಾಗಾಗಿ ಇದಕ್ಕೆಲ್ಲ ಸೂಕ್ತವಾದ ವ್ಯಕ್ತಿ ಇದಕ್ಕೆಲ್ಲ ಉತ್ತರಿಸಲಿಕ್ಕೆ ಅಂತಂದರೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕಲಾ ತಪಸ್ವಿ. ನಾನು ಭಾಳ ಸರಿ ಹೇಳ್ತೇನೆ, ಕಲಾ ತಪಸ್ವಿ ಅನ್ನೋ ಪದ ನಮ್ಮ ವಿಶ್ವನಾಥ್ ನಿರ್ದೇಶಕರು ಬಳಸ್ತಾ ಇದ್ರು ನಮ್ಮ ಭಾರತೀಯ ಚಿತ್ರರಂಗದಲ್ಲಿ. ನಿಮಗೆ ನಾನು ಯಾಕೆ ಬಳಸ್ತೀನಿ ಅಂದರೆ ಸರ್, ಒಂದು ಕಲೆಗೆ ನೀವು ಕಲೆಗಾಗಿ ಹುಟ್ಟಿದ್ದೀರಾ ಅನ್ನೋ ಥರ ಅನ್ಸುತ್ತೆ ನಿಮ್ಗೆ. ಅಲ್ಲಿ ನಿರೂಪಕರು ಓದಲಿಕ್ಕೆ ಪ್ರಯಾಸ ಪಡ್ತಾ ಇದ್ರು, ಯಾಕಂದರೆ ಕಡಿಮೆ ಸಮಯದಲ್ಲಿ ಅಷ್ಟು ಹೇಳಬೇಕು ಅಂದರೆ ಆಗ್ತಾ ಇಲ್ಲ ನಿಮ್ಮ ಸಾಧನೆ ಬಗ್ಗೆ. ಸೊ ನಟರು ಹೌದು, ಗಾಯಕರು ಹೌದು, ವೈದ್ಯರು ಹೌದು, ಗುರುಗಳು ಹೌದು, ಆಮೇಲೆ ಕಂಠದಾನ ಕಲಾವಿದರು ಅಂತ ಬೇರೆ ಇವತ್ತು ಗೊತ್ತಾಯಿತು ನನಗೆ. ಯಾಕಂದ್ರೆ ಅವರು ಅವ್ರ ಪಾತ್ರಕ್ಕೆ ಅವರೇ ಮಾಡಿರೋದು ನೋಡಿದ್ದೀನಿ. ಆದರೆ ಅವರ ಧ್ವನಿ ಎಷ್ಟು ಚೆನ್ನಾಗಿದೆ ಅಂದರೆ ಯಾವುದಾದ್ರೂ ಒಬ್ಬ ನಟನಿಗೂ ಕೂಡ ಕೊಟ್ಟಾದರೂ ಕೂಡ ಭಾಳ ಅವ್ರ ಪಾತ್ರ ಉತ್ತುಂಗಕ್ಕೆ ಹೋಗುತ್ತೆ ಸರ್. ಅಷ್ಟು ಅದ್ಭುತವಾದಂಥ ಒಂದು ಎಲ್ಲ ಕಲೆಯ ಪ್ರಕಾರಗಳನ್ನು ಮೈಗೂಡಿಸ್ಕೊಂಡಿದ್ದಾರೆ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಕಲಾ ಆರತಿ ರತ್ನ ಡಾಕ್ಟರ್ Sanjay ಶಾಂತಾರಾಮರು. ಮತ್ತು ಇದರ ಜೊತೆಗೆ ಇನ್ನೊಂದು ವಿಷಯನೂ ಹೇಳಬೇಕು. ನಮ್ಮ ದೇಶದಲ್ಲಿ ನಮ್ಮ ಖ್ಯಾತಿ ಸಿಗೋದೇ ದೊಡ್ಡ ವಿಷಯ ಅಂದರೆ ಕನ್ನಡಿಗರಿಗೆ ಮತ್ತು ಭಾರತೀಯರಿಗೆ ಇನ್ನೊಂದು ದೇಶದಲ್ಲಿ, ಅದು USA ಅಂತ ದೇಶ, ಅಮೆರಿಕದಲ್ಲಿ ಅಲ್ಲಿ ಒಂದು ನಗರದ ಮೇಯರ ಒಂದು ಗೌರವ ಪಡ್ಕೊಳ್ಳೋದು, ಜೊತೆಗೆ ಅಲ್ಲಿ ಆ ದಿನವನ್ನು ಕೂಡ Sanjay ಶಾಂತಾರಾಮ್ರ ದಿನ ಅಂತ ಘೋಷಣೆ ಪಡಿಸ್ಕೊಳ್ಳೋದಂತ ಹೇಗೆ ಅಂತಂದರೆ ನನಗೆ ನಿಜವಾಗ್ಲೂ ಮೈ ರೋಮಾಂಚನ ಆಗುತ್ತೆ. ಇಂಥ ವಿಚಾರಗಳನ್ನು ನಾವು ಅವ್ರ ಬಾಯಿಂದ ಕೇಳಿದ್ರೆ ಭಾಳ ಸೂಕ್ತ ಅನ್ಸುತ್ತೆ ಸರ್. ನಮಸ್ಕಾರ ಸರ್.
ನಮಸ್ಕಾರ. ಬಹಳ ಹೊಗಳ್ಬಿಟ್ಟಿದ್ದೀರಾ ಪರಿಚಯ ಕೊಟ್ಟು. ಎಲ್ಲ ನಮ್ಮ ಗುರು ಹಿರಿಯರ ದಯೆ, ಅವರ ಆಶೀರ್ವಾದ, ಅವರಿಂದ ನಾವು what we are today is because of them. ಜೊತೆಗೆ ಕಲೆಯನ್ನು ನಾನು ನನ್ನ ಜೀವನವಾಗಿ ನಾನು ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅದೇ ಥರ ನನ್ನ ಕಲೆ ನನ್ನ ಶಿಷ್ಯಂದಿರಿಗೆ ಹೋಗಬೇಕು, ಅವರಿಂದ ಅವರ ಶಿಷ್ಯಂದಿರಿಗೆ ಹೋಗಬೇಕು. ಅದೇ ನನ್ನ ಒಂದು ಉದ್ದೇಶ, ನನ್ನ ಒಂದು ಪ್ರಯತ್ನ. ಆ ನಿಟ್ಟಿನಲ್ಲಿ ನನ್ನ ಶಿಷ್ಯಂದಿರಾದಂತಹ ಭವ್ಯ ಮಂಜುನಾಥ್ ಅವರು, ಶ್ವೇತಾ ಅಯ್ಯಂಗಾರ್, ಜೊತೆಗೆ ಸ್ಟೆಲಾ ಮತ್ತು ರತ್ನ, ಇವ್ರು 4 ಜನ ಸೇರಿಕೊಂಡು ಏನಾದರೂ ಒಂದು ಸಾಧಿಸಬೇಕು, ಒಂದು ಮಾಡಬೇಕು ಅಂತ Ninartisha ಅನ್ನುವಂತಹ ಒಂದು ತಂಡವನ್ನು ಶುರು ಮಾಡಿದ್ರು. ತಂಡ ಶುರು ಮಾಡಿದ್ರೆ ಮಾತ್ರ ಸಾಲದಮ್ಮ, ಅದನ್ನು ಮುಂದೆ ತೊಗೊಂಡೋಗ್ಬೇಕು, ಯಾವ್ಯಾವ ರೀತಿಲಿ ನೀವು ಮಾಡ್ತೀರಾ ಅಂತ ನಾನು ಅವ್ರಿಗೆ ಕೇಳಿದಾಗ ಈ ವಿಚಾರಗಳು ಬಂತು. ಯುವಕರಿಗೆ, ಯುವ ಕಲಾವಿದರಿಗೆ ವೇದಿಕೆ ಸೃಷ್ಟಿ ಮಾಡಬೇಕು, ಅವ್ರನ್ನೂ ಕೂಡ ನಾವು ಪ್ರೋತ್ಸಾಹಿಸಬೇಕು ಅಂತ ಈ Ninartisha festival ಅಂತ ಅವರು ಸ್ಟಾರ್ಟ್ ಮಾಡಿದ್ರು. ಅವ್ರು ಮಾಡಿದಾಗ ನಂಗೆ ಭಾಳ ಸಂತೋಷ ಆಯಿತು. ಎಲ್ಲಿ ಅವ್ರು ನಿಲ್ಲಿಸ್ಬಿಡ್ತಾರೋ ಅಂತ ಭಯನೂ ಇತ್ತು. ಆದರೆ 4 ಜನ ಅದನ್ನು ಬಿಡದೆ ಮಾಡ್ತಾ ಮಾಡ್ತಾ ಬಂದರು. ಇವತ್ತು ನಾವು ಇಲ್ಲಿ ನಿಂತಿದ್ದೀವಿ. ಇದು 8ನೇ ವರ್ಷ, 8ನೇ Ninartisha festival ಇದು. I am proudly standing with them. ಒಬ್ಬ ಭಾಳ ಹೆಮ್ಮೆ ಪಡೆಯುವಂತಹ ಒಂದು ಗುರುವಾಗಿ ಅವರ ಜೊತೆ ನರ್ತನವನ್ನು ಮಾಡಿ ನಿಂತು ಅವರಿಂದ ಗೌರವನ ನಾನು ಪಡ್ಕೊಂಡು ಭಾಳ ಖುಷಿ ಆಗ್ತಾ ಇದೆ. It's a very beautiful moment for me and my students. ಇದೇ ಥರ ಬಹಳಷ್ಟು ಜನ ಗುರುಗಳು ಇಂತಹ ಶಿಷ್ಯಂದ್ರನ್ನ ಪಡ್ಕೋಬೇಕು, ಶಿಷ್ಯಂದಿರು ಗುರುಗಳಿಗೆ ಬೆನ್ನೆಲುಬಾಗಿರಬೇಕು. It is mutual, it's mutual. ಇದೇ ಥರ ಬಹಳ ಕಡೆ ಆಗಲಿ ಅಂತ ನಾನು ಇಷ್ಟಪಡ್ತೀನಿ, ಇಚ್ಛೆ ಪಡ್ತೀನಿ. ಜೊತೆಗೆ ಕಲೆ ಹೀಗೆ ಮುಂದೆ ಹೋಗ್ತಾ ಇರಬೇಕು. ನಾನು ಅಂತ ಅಲ್ಲ, ಬಹಳಷ್ಟು ಕಲಾವಿದರು ಮುಂದೆ ಬರಬೇಕು, ಧೈರ್ಯವಾಗಿ ಮುಂದೆ ಬರಬೇಕು. ಇದು ಸುಮ್ಮನೆ ಇದೊಂದು ಹಾಬಿ ಹಾಬಿ ಅಂತ ನೋಡಬಾರ್ದು. ಇದರಲ್ಲಿ ಮುಂದೆ ಬರೋಕ್ಕೆ ಬಹಳಷ್ಟು ದಾರಿಗಳಿವೆ. ಆ ದಾರಿನ ತೋರ್ಸೋಕ್ಕೆ ನಾವು ಗುರುಗಳಾಗಿದ್ದೀವಿ, ನಮ್ಮನ್ನು ನಂಬಿಕೊಂಡು ಬನ್ನಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನನ್ನ ಶಿಷ್ಯಂದಿರಾದಂತಹ Ninartisha ತಂಡದ ಈ ಕಲಾವಿದರಿಗೆ ನಾನು ಬೆನ್ನೆಲುಬಾಗಿ ಯಾವಾಗಲೂ ಇರ್ತೀನಿ. I wish this goes on and goes on and goes on. That's my wish. Thank you.
Super sir. ಮತ್ತೆ ನಿಮಗೆ ಒಂದು ಪ್ರಶ್ನೆ ಕೇಳಬೇಕು ಸರ್. ನಾವಲ್ಲಂತೂ ಬಂದು ನೋಡ್ಲಿಕ್ಕಾಗಿಲ್ಲ. ಅಮೇರಿಕದಲ್ಲಿ I think ಕೋರಿ ವುಡ್ಸ್ ಅಂತ ಅನ್ಸತ್ತೆ ಮೇಯರು.
ಹೌದು, ಹಾಂ,
ನಮ್ಮ ಮಹಾಪೌರರು ನಮಗೆ ಕರೆದು ಒಂದು ಅವಾರ್ಡ್ ಕೊಟ್ರೇನೆ ನಾವೇ ಸರ್ವಾಧಿಕಾರಿಗಳು ಅಥವಾ ನಾವೇ ಸರ್ವಸಾಧಕರು ಅಂತ ಭಾವನೆ ಆಗತ್ತೆ ಎಲ್ಲರಿಗೂ ನಮ್ಮ ದೇಶದಲ್ಲಿ. ಅಂಥದ್ರಲ್ಲಿ ಅಮೇರಿಕಾದ ನಗರ.
ನನಗೆ ಬಹಳ ಒಂದು ವಿಸ್ಮಯ ತಂದಂತಹ ಒಂದು ವಿಷಯ. It was a very surprising thing. ನಂಗೆ ಗೊತ್ತಿರಲಿಲ್ಲ. ಉಡುಪಿ ಮಠ ಇದೆ ಅಲ್ಲಿ. ಅಲ್ಲಿ ನಾನು ತುಂಬ ಸಲ ನರ್ತನೆ ಮಾಡಿದ್ದೀನಿ. ಆಸ್ಥಾನ ವಿದ್ವಾನ ಅನ್ನುವಂತಹ ನನಗೆ ಒಂದು ಬಿರುದನ್ನು ಅವ್ರು ಕೊಟ್ಟಿದ್ರು. ಅಂದರೆ ಪ್ರತಿ ಸಲ ನಾನು ಆ ಊರಿಗೆ ಹೋದಾಗ ಆಸ್ಥಾನ ವಿದ್ವಾನನಾಗಿ ನಾನು ನರ್ತಿಸಲೇಬೇಕು, ಆ ಮಠದಲ್ಲಿ ನರ್ತಿಸಲೇಬೇಕು ಅಂತ ನನಗೆ ಘೋಷಣೆ ಮಾಡಿದರು.
ಹೌದಾ?
ಸೊ ಆ ಒಂದು ಸಮಯದಲ್ಲಿ ಪ್ಯಾಂಡಮಿಕ್ ಟೈಮಲ್ಲಿ ನಾನು ಹೋಗಿರಲಿಲ್ಲ. 3 ವರ್ಷ 4 ವರ್ಷ ಹೋಗಲಿಲ್ಲ, ಅಲ್ಲಿ ಪರ್ಫಾರ್ಮ್ ಮಾಡಲಿಲ್ಲ.
ಆಗ ಆ ಮೇಯರ್ಗೆ ಇವರು ದೇವಸ್ಥಾನದ ಉಡುಪಿ ಮಠದವರು ಹೋಗಿ ನನ್ನ ಪ್ರೊಫೈಲ್ನ ಕೊಟ್ಟು ಇಂಥ ಒಂದು ಸಾಧಕರು ಇವರು ಅಂತ ತೋರಿಸಿದಾಗ ಇಮ್ಮಿಡಿಯೇಟಾಗಿ ಈ ಘೋಷಣೆ ನಾವು ಮಾಡಲೇಬೇಕು ಅಂತ ಅವ್ರ ಮೇಯರ್ ಅವರು ಡಿಸೈಡ್ ಮಾಡಿ ಒನ್ ಡೇಲಿ ಈ ವಿಷಯ ಆಗಿದ್ದು, ಒಂದು ದಿವಸದಲ್ಲಿ ವಿಷಯ ಆಗಿ ಇಮ್ಮಿಡಿಯೇಟಾಗಿ ಈ ಪ್ರೊಕ್ಲಮೇಷನ್ನ ಮಾಡಿದ್ದಾರೆ.
ಹೌದಾ?
ನನಗೆ ಇನ್ನೂ ಅದು ಅರ್ಗಿಸ್ಕೊಳ್ಳೋಕೆ ಆಗ್ತಾಯಿಲ್ಲ, ಅದರದ್ದು ಒಂದು ಡೆಪ್ತ್ ನನಗೆ ಅರ್ಗಿಸ್ಕೊಳ್ಳೋಕೆ ಆಗ್ತಾಯಿಲ್ಲ. ಸೊ ಭಾಳ ದೊಡ್ಡ ಒಂದು ಸಂತೋಷದ ವಿಷಯ. ನಮ್ಮ Karnataka ದಲ್ಲೂ ಆದಷ್ಟು I want to bring more and more awards for my state. That's all I can say. Thank you, thank you.
Definitely sir, ಮುಂದೊಂದು ದಿನ ನೀವು ಏನೇನು ಆಸೆ ಪಡ್ತಾ ಇದ್ರು ಅದಕ್ಕಿಂತ ಹತ್ತರಷ್ಟು ಭಗವಂತ ಕೊಟ್ಟೇ ಕೊಡ್ತಾನೆ. ಆ ಎಲ್ಲ ಪ್ರಶಸ್ತಿಗಳು ಗೌರವಗಳು ನಿಮ್ಮ ಆಸ್ತಿ ಅಲ್ಲ, ನಮ್ಮೆಲ್ಲರ ಆಸ್ತಿ ಅಂತ ನಾವು ಭಾವಿಸ್ತೇನೆ. ಇಡೀ ದೇಶಕ್ಕೆ ಸಲ್ಲಬೇಕು.
ಖಂಡಿತ ಖಂಡಿತ. ಅಂದರೆ ಇದಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ, ಕಲೆಗೆ ಪ್ರೋತ್ಸಾಹ, ನಮಗೆ ಪ್ರೋತ್ಸಾಹ ಯಾವಾಗಲೂ ಇರಬೇಕು. ದಯವಿಟ್ಟು ಕಲೆಯನ್ನು ಪೋಷಿಸಿ, ಪ್ರೋತ್ಸಾಹಿಸಿ ಅಂತ ನಾನು ತುಂಬ ಹೃದಯದಿಂದ ಕೋರ್ಕೋತಾ ಇದ್ದೀನಿ, ಕೇಳ್ಕೋತಾ ಇದ್ದೀನಿ.
ಸೂಪರ್ ಸರ್. ಕೊನೆಯದೇ ಒಂದು ಪ್ರಶ್ನೆ ಸರ್ ನಿಮಗೆ, ಇವ್ರನ್ನೂ ಸೇರಿಸ್ಕೊಬಿಡೋಣ ಜೊತೆಗೆ, ಕಲರ್ಫುಲ್ ಆಗಿ ಕಾಣಿಸ್ತೀರಾ. ಅವರ ಒಂದು ಯಾವುದು ಸ್ಥಳೀಯ ಭಾಷೆ ಕೇಳ್ತಾರೆ ಬರುತ್ತೆ. ಆದರೆ ಇಲ್ಲಿ ನೀವು ಒಂದೊಂದು ತಂಡಕ್ಕೆ ಒಂದೊಂದು ಹೆಸರು ಅವರೇ ಇಟ್ಕೊಂಡಿದ್ದಾರಾ ಅಥವಾ ನೀವು ನಾಮನಿರ್ದೇಶನ ಮಾಡಿದ್ದ ನಮ್ಗೆ ಗೊತ್ತಿಲ್ಲ.
I gave.
Ninartisha ಅಂತ ಒಂದಿರುತ್ತೆ, ಸಮುದಿಶ್ಯ ಅಂತ ಒಂದಿರುತ್ತೆ, ಆಮೇಲೆ ಇನ್ನೂ ಎಷ್ಟಿದೆಯೋ ನಮಗಿನ್ನೂ ಗೊತ್ತಿಲ್ಲ.
ಹಾಂ ಹಾಂ.
ಹಂಗಾದ್ರೂ ಶಿವಪ್ರಿಯ dance of ಸ್ಕೂಲ್ ಏನಿದೆಯೇ ನಿಮ್ಮ ಸ್ಕೂಲ್ dance ಶಿವಪ್ರಿಯದು, ಅದಂತೂ ಬಿಡಿ, ಒಂಥರ ಶಿವನ ಅಂಶ ಅಂತಲೇ ಅನ್ಕೊಳ್ಬೋದು. ಸೊ ಈ ಹೆಸರುಗಳು ಮತ್ತೆ ಅವ್ರು ಅದನ್ನ ಹಂಗೆ ಪಾಲಿಸ್ಕೊಂಡು ಬರ್ತಾ ಇದ್ದಾರೆ ಸರ್. ನಿಮ್ಮ ಒಂದು ಏನಿದೆ, ನಿಮ್ಮ ಒಂದು ಶಿಸ್ತು, ಸಂಯಮ, ನಿಮ್ಮ ಒಂದು ಗುರುಭಕ್ತಿ, ಒಂದು ಪ್ರೇಕ್ಷಕರಿಗೆ, ವೀಕ್ಷಕರಿಗೆ, ಮಾಧ್ಯಮದವರಿಗೆ ನೀಡುವಂಥ ಒಂದು ಗೌರವ ಎಲ್ಲ ಮಾಡ್ಕೊಂಡ್ ಬರ್ತಾರೆ. ಏನು ಸರ್ ಇದಕ್ಕೆ ಕಾರಣ, ಹೆಂಗೆ ಸರ್?
ಆದರೆ ತಂಡವನ್ನು ಒಂದು ಫಾರ್ಮೇಷನ್, ಇದು Ninartisha ಇವರೇ ಇಟ್ಕೊಂಡಿರೋದು ಹೆಸರು.
ಹೌದಾ?
ಹಾಂ, ಆದರೆ ಹಲವಾರು ನನ್ನ ಶಿಷ್ಯಂದಿರು ಮಾಡಿಕೊಂಡಿರುವಂತಹ ತಂಡಗಳಿಗೆ ನಾನು ಹೆಸರನ್ನ ಕೊಟ್ಟಿದ್ದೀನಿ. ಅಂದರೆ ಸಂಸ್ಕೃತ ಪದ ಇರಬೇಕು ಅಂತಲೇ ನನ್ನ ಒಂದು ಭಾವನೆ. ಜೊತೆಗೆ ಆರ್ಟಿಗೆ ಸಂಬಂಧ ಆಗಿರಬೇಕು, ನೃತ್ಯಕ್ಕೆ ಸಂಗೀತಕ್ಕೆ ಸಂಬಂಧ ಆಗಿರಬೇಕು. ಸೊ ಪ್ರತಿ ಸಲ ನಾನು ಹುಡುಕ್ತೀನಿ, ಒಂದು ಇಂಗ್ಲೀಷ್ ನನ್ನ ಮೈಂಡಲ್ಲಿ ಒಂದು ಇಂಗ್ಲೀಷ್ ಪದ ಬಂದರೆ ಅದಕ್ಕೆ ಈಕ್ವಲೆಂಟ್ ಸಂಸ್ಕೃತ ಪದ ಏನು ಬರುತ್ತೆ ಅಂತ ಹುಡುಕಿ ಅದು ಒಂದು 10 ಚಾಯ್ಸ್ನ ಇಟ್ಕೊಂಡು ಫೈನಲಾಗಿ ಒಂದು ಚಾಯ್ಸ್ ನಾನು ಹೀಲಿಂಗ್ ಮಾಡ್ತೀನಿ, ರೇಖಿ ಹೀಲಿಂಗ್ ಮಾಡ್ತೀನಿ.
ಹೌದಾ?
ಹೀಲಿಂಗ್ ಮೂಲಕ ನನಗೆ ಮೆಸೇಜಸ್ ಬರುತ್ತೆ, ಈ ಪದ ಯೂಸ್ ಮಾಡು, ಇದು ಚೆನ್ನಾಗಿ ವೈಬ್ರೇಷನ್ಸ್ ಇದೆ, ರೆಸೊನೇಷನ್ ಬರುತ್ತೆ ಅಂತ ಬರುತ್ತೆ. ಆವಾಗ ನಾನು ಅದನ್ನು ಯೂಸ್ ಮಾಡಿ ಇದು ಮಾಡ್ತೀನಿ. ಸೊ ಸಾಮುದಿಶ್ಯಕ್ಕೆ ಬಹಳಷ್ಟು ಮೀನಿಂಗ್ ಇದೆ, ಬಹಳಷ್ಟು ಮೀನಿಂಗ್ ಇದೆ. ಅಂದರೆ ಅದು ನಾಟ್ಯದ ಆಳ, ಕಲೆಯ ಒಂದು ಆಳ, ಡೆಪ್ತ್. ಅಂದರೆ ನಾವು ಹೋಗ್ತಾ ಇರ್ಬೋದು, ನಮಗೆ ಆ ಡೆಪ್ತ್ ಇದು ಸಿಗಲ್ಲ ಅಂತ, ಬುಡ ಸಿಗಲ್ಲ ಅಂತ, ಆ ಥರ ಒಂದು ಮೀನಿಂಗ್ ಅದಕ್ಕೆ.
ಹೌದಾ?
ಸೊ ಈ ಥರ ಏನೋ ಕಲೆಗೆ ಸಂಬಂಧಪಟ್ಟಂತಹ ಹೆಸರುಗಳನ್ನ ನಾನು ಹುಡ್ಕೊಂಡು ಮಾಡ್ತಾ ಇರ್ತೀನಿ. ಜೊತೆಗೆ ಇನ್ನೊಂದೇನು ಅಂದರೆ, ನಾನು ಬಹಳಷ್ಟು ವರ್ಷಗಳಿಂದ ಫಸ್ಟಿನ ನನ್ನ ಧ್ಯೇಯ ಏನು ಅಂದರೆ, ಪ್ರತಿಯೊಬ್ಬ ಸ್ಟೂಡೆಂಟ್ಸ್ನು ಕೂಡ ನಾನು ಸೀರಿಯಸ್ ಆಗಿ ತೊಗೋಬೇಕು. ಸುಮ್ಮನೆ ಅವ್ರು ಬಂದರು ನನಗೆ ತಿಂಗಳು ತಿಂಗಳು ಫೀಸ್ ಕೊಡ್ತಾರೆ, ಮನೆಗೆ ಹೋಗ್ತಾರೆ ಅಂತಲ್ಲ. ಪ್ರತಿಯೊಬ್ಬರೂ ಏನಾದರೂ ಒಂದು ನಾನು ನೋಡ್ತೀನಿ, ಅವ್ರು ಎಲ್ಲಾದರೂ ಹೋಗಬೇಕು. Somewhere they should shine in this field also. ಇದನ್ನು ಸಂಪೂರ್ಣವಾಗಿ ತೊಗೊಂಡ್ರೆ ಭಾಳ ಸಂತೋಷ. ಅಟ್ಲೀಸ್ಟ್ ಇದನ್ನು ಅವ್ರ ಜೊತೆನೇ ತೊಗೊಂಡೋದ್ರು ಕೂಡ ಭಾಳ ಸಂತೋಷ. ಸೊ ಅದನ್ನು ಧ್ಯೇಯವಾಗಿ ಇಟ್ಕೊಂಡು ಮುಂದೆ ತೊಗೊಂಡೋಗ್ಬೇಕು. ಇದು ಹಾಬಿ ಅಲ್ಲ, 20 ಸಲ ಹೇಳ್ತೀನಿ ಅವ್ರಿಗೆ, ಇದು ಹಾಬಿ ಅಲ್ಲ, ನಾನು ಕಲಿತೆ ಬಿಟ್ಟೆ ಅಂತ ಅಲ್ಲ. ಯಾಕಂದರೆ ಇದು ಇಷ್ಟು ವರ್ಷ ಸರ್ವೈವ್ ಮಾಡ್ಕೊಂಡು ಬಂದಿದೆ ಅಂದರೆ ಅಷ್ಟು ಡೀಪಾಗಿದೆ ಅದು ಅಲ್ವಾ? ಸೊ ಅದನ್ನು ಅವರು ತೊಗೊಂಡು ಹೋಗ್ತಾ ಇರಬೇಕು ಅಂತ ಒಂದು ಭಾವನೆಯಿಂದ ಹೇಳ್ಕೊಡ್ತಾ ಹೇಳ್ಕೊಡ್ತಾ ಬಂದೆ. ಸೊ ಇನಿಷಿಯಲಿ ಬಹುಶಃ ಇವ್ರಿಗೆಲ್ಲ ತುಂಬ ಇರಿಟೇಷನ್ ಆಗಿರ್ಬೋದು. ಹೋಗ್ತಾ ಹೋಗ್ತಾ ಅವ್ರ ಟೀಚರ್ಸ್ ಆದಮೇಲೆ ಅವ್ರಿಗೆ ಅರ್ಥ ಆಗಿದೆ ಅದೇನು ಅಂತ, ಅವ್ರಿಗೆ ಅರ್ಥ ಆಗಿದೆ. ಇವಾಗ ಅದನ್ನು ಅವ್ರು ಫಾಲೋ ಮಾಡ್ಕೊಂಡು ಮುಂದೆ ತೊಗೊಂಡು ಹೋಗ್ತಾ ಇದ್ದಾರೆ. ಅವರ ಸ್ಟೂಡೆಂಟ್ಸ್ನು ಅದೇ ಥರ ತರ್ತಾ ಇದ್ದಾರೆ ಹೊರಗಡೆ. ಅದೇ that's what parampara is. So it's going that way.
Super sir,
ಇವ್ರಿಗೂ ಒಳ್ಳೆ ಕೀರ್ತಿ ಬರಲಿ, ಹೆಸರು ಬರಲಿ ಅಂತ ನಾನು ಕಾಯ್ತಾ ಇದ್ದೀನಿ.
super sir.
<laughs> Thank you.
Sir, ನೃತ್ಯ ಕಲೆಯನ್ನ ಕೇವಲ ಹವ್ಯಾಸ ಮಾಡ್ಕೊಳ್ಳದೆ ಜೀವನವನ್ನು ಹಾಕ್ಸ್ಕೊಳ್ಳಿ ಅನ್ನೋ ಸಂದೇಶ ನೀಡಿದ್ದೀರಿ.
ಖಂಡಿತ.
ಬಹಳ ಸಂತೋಷ ಸರ್. ನಿಮ್ಮ ಜೊತೆ ಮಾತಾಡ್ತಾರೆ, ಇನ್ನೂ ಮಾತಾಡಬೇಕು ಅನ್ಸುತ್ತೆ, ಬಟ್ ಎಲ್ಲದಕ್ಕೂ ಕಾಲಮಿತಿ ಇರೋದ್ರಿಂದ ಇಲ್ಲಿಗೆ ವಿರಾಮ ಕೊಡ್ತಾ ಇದ್ದು, ನಿಮ್ಮ ಈ ಒಂದು ಕಲಾ ಪಯಣ, ಯಶಸ್ಸಿನ ಪಯಣ ಇನ್ನೂ ನೂರಾರು ವರ್ಷ ಸಾಗಲಿ ಅಂತ ದುರಾಸೆ ಆದರೂ ಕೂಡ ಕೇಳ್ಕೊಳ್ತೀನಿ. ನೂರಾರು ವರ್ಷ ಸಾಗಲಿ ಅಂತ ಸಮುದಾಯ ಟಿವಿಯಿಂದ ಶುಭ ಹಾರೈಕೆ.
ಧನ್ಯವಾದಗಳು. Thank you, thank you so much.
ನಮಃ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ. ಸೊ ಆ್ಯಕ್ಚುಲಿ ನಾವು ಕ್ಲಾಸಲ್ಲಿ ಮುಂಚೆ first, it's been like 10 years ಮೇಲಾಗಿದೆ, ನಾವೆಲ್ಲರೂ ಸರ್ ಸ್ಟೂಡೆಂಟ್ಸೇನೆ. ಸೊ ಒಂದಿನ ನಾವು ಹಿಂಗೆ ವರ್ಕ್ಶಾಪ್ ಮುಗಿಸ್ಕೊಂಡು ಯೋಚನೆ ಮಾಡ್ತಾ ಇದ್ವಿ, ಏನಾದರೂ ನಾವು ಮಾಡೋಣ, ಫ್ರೆಂಡ್ಸ್, ಜಸ್ಟ್ ಫ್ರೆಂಡ್ಸ್ ಆಗಿರೋ ಬದಲು, I mean ಡಾನ್ಸಲ್ಲೂ ಕೂಡ ನಾವು ಒಟ್ಟಿಗೆ ಇರೋಣ ಅಂತ ಹೇಳ್ಬಿಟ್ಟು ಒಂದಿನ ಹೀಗೆ ಕೂತ್ಕೊಂಡು ನಾವು ಯಾಕೊಂದು ಗ್ರೂಪ್ ಮಾಡಬಾರ್ದು ಅಂತ ಹೇಳಿ ಗ್ರೂಪ್ ಮಾಡಿ ಏನು ಹೆಸರು ಇಡಬೇಕು ಅಂತ ಯೋಚನೆ ಮಾಡಿದಾಗ, ಹೀಗೆ ಅದೇ ನಮ್ಮದು ಗೂಗಲ್ ಇರುತ್ತೆ ಅಲ್ಲ, ನಮ್ಮ ಫ್ರೆಂಡು, ಸೊ ಅದರಲ್ಲಿ ನಾವು ಸರ್ಚ್ ಮಾಡುವಾಗ Ninartisha ಅಂತ ಒಂದು ಹೆಸರಿತ್ತು. ಸೊ ಸಮಥಿಂಗ್ ಡಿಫ್ರೆಂಟ್ ಅಂತ ಹೇಳ್ಬಿಟ್ಟು ಏನದು ಅದ್ರದ್ದು ಮೀನಿಂಗ್ ಅಂತ ನೋಡಿದಾಗ ಡಿಸೈರ್ ಫಾರ್ dance ಅಂತ ಮೀನಿಂಗ್ ಇತ್ತು. So it's just an apt word for our group ಅಂತ ಹೇಳಿ Ninartisha ಅಂತ ಹೇಳಿ ನಾವು ಸರ್ ಹತ್ರ ಹೋಗಿ ಮಾತಾಡಿದ್ವಿ. ಸರ್, ಹಿಂಗೆ ಮಾಡಬೇಕು ಅಂತ ಇದ್ದೀವಿ, ಅದಕ್ಕೆ Ninartisha ಅಂತ ಹೇಳಿ ನಾಮಕರಣ ಮಾಡಿ ನಮ್ಮ ಡಾನ್ಸ್ದು ಪಯಣ ಶುರು ಮಾಡೋಣ ಅಂತ ಹೇಳಿ 2013ರಲ್ಲಿ ನಾವು ಇದನ್ನು ಶುರು ಮಾಡಿದ್ವಿ. ನಂತರ ಹಾಗೆ ಸರ್ ಜೊತೆ ಸುಮಾರು ಶೋಸ್ ಎಲ್ಲ ಮಾಡಿದ್ವಿ. ಎಲ್ಲ ಆದಮೇಲೆ then ನಾವು ಅಂದ್ಕೊಂಡ್ವಿ, ಆ್ಯಕ್ಚುಲಿ ಏನಾಗ್ತಿದೆ ಅಂದರೆ ಬೆಂಗಳೂರಲ್ಲಿ ಸುಮಾರು ಕಾರ್ಯಕ್ರಮಗಳು ನಡೆಯುತ್ತೆ, ಬಟ್ ಕೊಟ್ಟಿರೋ ಆರ್ಟಿಸ್ಟ್ಗೆ ಪದೇ ಪದೇ ಅವ್ರನ್ನೇ, I mean, opportunities ಕೊಡ್ತಾ ಇದ್ದಾರೆ. ಬಟ್ ನಮ್ಗೆ ಅದು ತುಂಬ ಬೇಜಾರಾಯಿತು, because ನಾವು ಕೂಡ 2-3 ಫೆಸ್ಟಿವಲ್ಸ್ಗೆ ಅಪ್ಲೈ ಮಾಡಿದ್ವಿ, ಬಟ್ ಆಪರ್ಚುನಿಟಿ ಸಿಗಲಿಲ್ಲ ನಮಗೆ. ಸೊ ಸರ್ ಫೆಸ್ಟಿವಲಲ್ಲಂತೂ ನಮಗೆ ಮಾಡ್ತಾ ಇದ್ವಿ, ಸರ್ ಜೊತೆ ಅಂತೂ dance ಮಾಡ್ತಾ ಇದ್ವಿ. ಸೊ ನಾವು ಅವಾಗ ಡಿಸೈಡ್ ಮಾಡಿದ್ದೇನು ಅಂತಂದರೆ, ಯಾಕೆ ನಾವು ಕೂಡ ಅಪ್ಕಮಿಂಗ್ ಆರ್ಟಿಸ್ಟ್, ಒಂದು ಹೊಸ ಮುಖಗಳನ್ನ ವೇದಿಕೆ ಮೇಲೆ ತರಬಾರ್ದು ಅಂತ ಯೋಚನೆ ಮಾಡಿ ಸರ್ ಹತ್ರ ನಾವು ಕುತ್ಕೊಂಡು ಡಿಸ್ಕಸ್ ಮಾಡಿದಾಗ ಸರ್ ನಮಗೆ ತುಂಬಾ ಅಪ್ರಿಷಿಯೇಟ್ ಮಾಡಿ, ಪ್ಲೀಸ್ ಮಾಡಿ ಮಾ, ನೀವು ಮಾಡಿ ಮಾ. ಸರ್ಗೆ ನಾವು dance ಕ್ಲಾಸ್ಗೆ ಹೋಗಿಲ್ಲ ಅಂದರೆ ಕೋಪ ಬರ್ತಾ ಇರತ್ತೆ. ಬಟ್ ನಮ್ಮದು ಕಮಿಟ್ಮೆಂಟ್ಸ್ ಇರೋದ್ರಿಂದ ನಾವು ಒಂದು ಸ್ವಲ್ಪ I mean ಯಾವಾಗ ಆಗುತ್ತೆ ಅವಾಗ ಹೋಗ್ಬಿಟ್ಟು ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ. ಬಟ್ ಇವಾಗ ಲಾಸ್ಟ್ ಇಯರ್ ಸರ್ ನಮಗೆ ಬೈದರು, ಏನು ನೀವು ಎಲ್ಲರಿಗೂ ಕೊಡ್ತಾ ಇದ್ರ, ನೀವು ಯಾವಾಗ dance ಮಾಡ್ತೀರಾ, ಯಾಕಮ್ಮ ನಿಮ್ಗೆ ವಯಸ್ಸಾಗೋಗ್ಬಿಟ್ಟಿದ್ಯಾ, ಹಾಗೆ ಹಂಗೆ ನೀವೇನಾದರೂ ಮಾಡಿಲ್ಲ ಅಂದರೆ ನೆಕ್ಸ್ಟ್ ನೀವು ಗ್ಯಾರೇಜ್ಗೆ ಹೋಗೋದು ಅಂತ ಬೈದ್ಬಿಟ್ರು ಸರು. ಸೊ ಅದನ್ನು ಒಂದು ಸ್ವಲ್ಪ ಸೀರಿಯಸ್ ಆಗಿ ತೊಗೊಂಡು, ನಮಗೆ ಫ್ಯಾಮಿಲಿ ಸಪೋರ್ಟ್ ತುಂಬಾ ಇದೆ. ಬಟ್ ನಾವೇನಂದರೆ ಕ್ಲಾಸು ಬೇರೆ ಬೇರೆ ಪ್ರೊಫೆಷ್ನಲ್ ಲೈಫ್ ಲೀಡ್ ಮಾಡ್ತಿರೋದ್ರಿಂದ ಅಷ್ಟು ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ ಪರ್ಫಾರ್ಮೆನ್ಸ್ ಅನ್ನೋದನ್ನು. ಬಟ್ ಸರ್ ಹೇಳಾದ್ಮೇಲೆ ನಮಗೂ ಹೌದು, ನಾವು ಮುಂದೆ ಮಾಡಬೇಕು, ಎಷ್ಟಾಗುತ್ತೋ ನಮ್ಮ ಉಸಿರಿರುವ ತನಕ dance ಮಾಡಬೇಕು, dance ಹೇಳ್ಕೊಡ್ಬೇಕು. ನಮ್ಮ ಈ ನಾಲೆಡ್ಜ್ ಏನು ದೇವರು ನಮಗೆ ಈ ಒಂದು ಕಲೆನ ಕೊಟ್ಟಿದ್ದಾರೆ, ಅದನ್ನು ಹೆಚ್ಚೆಚ್ಚು ಬೇರೆಯವ್ರಿಗೂ ನೀಡಬೇಕು ಅಂತ ಡಿಸೈಡ್ ಮಾಡಿ ಈ ಒಂದು ಗ್ರೂಪ್ನ ಫಾರ್ಮ್ ಮಾಡಿ ಹೊಸ ಕಲಾವಿದರಿಗೆ ಸ್ಟೇಜು. ನೀವು ಪ್ರತಿ ಒಂದು ವರ್ಷ ನೋಡಿದ್ರು ಕೂಡ ನಾವು ಯಾವುದೇ ರೀತಿ ಏನು ರಿಪಿಟೇಷನ್ ಇಲ್ಲ. ಆ್ಯಂಡ್ ಎಲ್ಲ ಹೊಸ ಹೊಸ ನಮಗೆ ಗೊತ್ತಿರಲಿಲ್ಲ. ಯಾಕಂದರೆ ಬೆಂಗಳೂರಲ್ಲಿ ಕೆಲವು ಆರ್ಟಿಸ್ಟ್ ಅಂತೂ ಸ್ಟೇಜ್ ಮೇಲೆ ಓ ಇವ್ರು ಗೊತ್ತು, ಅಯ್ಯೋ ಏನು ಹೋಗಿ ನೋಡೋದು ಯಾವಾಗಲೂ ನೋಡಿದ್ದೆ ಅಂತ ಹೇಳಿ ನಮ್ಗೆ ಬೇಜಾರಾಗ್ತಾ ಇತ್ತು. ಬಟ್ I think ನಮ್ಮದೇ ಒಂದು ಫಸ್ಟ್ festival ಅನ್ಸುತ್ತೆ, ಹೊಸ ಮುಖಗಳನ್ನ ಹೊಸ ಕಲಾವಿದರನ್ನ ವೇದಿಕೆ ಮೇಲೆ ತರಿಸ್ತಾ ಇರೋದು ಪ್ರತಿ ವರ್ಷ. ಆ್ಯಂಡ್ ಈ ವರ್ಷ ನಮಗೆ ಖುಷಿ ಆಗ್ತಿರೋದು ಏನು ಅಂತಂದರೆ, ನಮ್ಮ ಒಂದು ಫೆಸ್ಟಿವಲಲ್ಲಿ ನಮ್ಮ ಗುರುಗಳ ಜೊತೆ ಫಸ್ಟ್ ಟೈಮ್, ಅಂದರೆ ನಮ್ಮ ಫೆಸ್ಟಿವಲಲ್ಲಿ ಫಸ್ಟ್ ಟೈಮ್ ಸರ್ ಜೊತೆ dance ಮಾಡಿರೋದು. ಸೊ ಹಾಂ, ಬೇರೆ ಬೇರೆ dance ಪರ್ಫಾರ್ಮೆನ್ಸಸ್ ಮಾಡಿದ್ದೀವಿ ಸರ್ ಜೊತೆ, ಬಟ್ ನಮ್ಮ ಫೆಸ್ಟಿವಲಲ್ಲಿ ಆ್ಯಂಡ್ ನಾವು ಕೂಡ ಈ 8 ವರ್ಷದಲ್ಲಿ ನಾವು ಬೇರೆಯವ್ರಿಗೆ 4 ಸ್ಲಾಟ್ಸ್ ಕೊಡ್ತಾ ಇದ್ವಿ, ನಮಗೆ ಅಂತ ನಾವು ಯಾವತ್ತೂ ಮಾಡಿರಲಿಲ್ಲ. ಸರ್ ಲಾಸ್ಟ್ ಇಯರ್ ಒಂದು ಸ್ವಲ್ಪ ನಮಗೆ ಬೈದಾಗ ನಮಗೆ ಅದು ನೀವೇ ಮಾಡಿಲ್ಲ ಅಂತಂದರೆ ಹೇಗೆ ಅಂತ ಹೇಳಿ, ಸೊ ಈ ವರ್ಷದಿಂದ ನಾವು ಫಸ್ಟ್ ಸ್ಲಾಟ್ ನಾವೇ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿ ಅದನ್ನು ನಮ್ಮ ಗುರುಗಳ ಜೊತೆನೇ ಮಾಡಬೇಕು ಅಂತ ಹೇಳಿ ನಾವು ಶುರು ಮಾಡಿದ್ವಿ. Thank you sir.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಹೇಳ್ತಾರೆ.
Yes, ಹೌದು
ಹಂಗೆ ಗುರುವಿನ ಒಂದು ಸಮಕ್ಷಮದಲ್ಲಿ ಗುರುವಿನ ಒಂದು ಆ ಪಾಠವನ್ನು ಕೂಡ, ಅಂದ್ರೆ ನೀತಿ ಪಾಠ ಹೇಳಿದ್ರಲ್ಲ ಅವ್ರ ಬುದ್ಧಿವಾದ, ಅದು ನಿಮ್ಮ ಒಳ್ಳೇದಕ್ಕೆ.
ಹೌದು ಹೌದು
ಯಾಕಂದ್ರೆ ಇವತ್ತು ಅವರು ನಿಮಗೆ ವೇದಿಕೆಯಲ್ಲಿ ಪರ್ಫಾರ್ಮ್ ಮಾಡಿ ಅಂತ ಹೇಳದೆ ಹೋಗಿದ್ರೆ ಮಾಧ್ಯಮದವರಾಗಿ ನಾವು ನಿಮ್ದು ಏನು ಕವರ್ ಮಾಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ, ನಾವು ಪರಿಚಯನೂ ಆಗ್ತಾ ಇರ್ಲಿಲ್ಲ.
ಹೌದು ಹೌದು
ಯಾಕಂದ್ರೆ ಇವರು ಸೂರ್ಯ ಇದ್ದಂಗೆ, ಸೂರ್ಯನ ಮುಂದೆ ಯಾವುದೇ ನಕ್ಷತ್ರಗಳಾಗ್ಲಿ ಇನ್ನೊಂದು ಆಕಾಶಕಾಯಿಗಳು ಕಾಣಿಸಲ್ಲ.
ಹೌದು ಹೌದು ಹೌದು, ನಾವು ಅವರ ಕಿರಣಗಳಾಗಬೇಕು ಅಂತ ಹೇಳಿ ನಾವು ತುಂಬಾ ಇಚ್ಛಿಸ್ತೀವಿ.
ಇಲ್ಲ, ಈಗ ಹಾಗೆ ಕಾಣಿಸ್ತಾ ಇದ್ದಾರೆ ಮಧ್ಯದಲ್ಲಿ ಸೂರ್ಯ ಸೂರ್ಯನ ಕಿರಣಗಳು ಅಂತ. ಧನ್ಯವಾದಗಳು. ನಿಮ್ಮ Ninartisha ತಂಡ ಹೀಗೆ ಬಹಳಷ್ಟು ಸಾಧನೆ ಮಾಡಲಿ ಅಂತ ಆಶಿಸ್ತೀನಿ.
Thank you sir. Thank you sir.
ಗುರುಭ್ಯೋ ನಮಃ. ನನ್ನ ಹೆಸರು ಸುಧನ್ವ ಅಂತ. ನಾನು ಶಿವಪ್ರಿಯ ಸೇರಿ ಒಂದು ವರ್ಷ ಆಯಿತು. ಇದು ಸಾಮುದಿಶ್ಯ ತಂಡ ಎಂಬುದು ಪುರುಷ ನರ್ತಕರ ತಂಡ. ಇದು it's the brain child of my guru ಅದು ಹೇಗೆ ಅವ್ರಿಗೆ ಅವ್ರ ತಲೆಗೆ ಇದು ಹೇಗೆ ಬಂತು ಅಂತ ನಂಗೆ ಗೊತ್ತಿಲ್ಲ. ಆದರೆ ಬಂದಾಗ ಅದನ್ನು ಒಂದು ತಡೆಗೆ ತಂದು ನಿಲ್ಲಿಸಲಿಕ್ಕೆ ಅವ್ರು ಪಟ್ಟಂಥ ಕಷ್ಟನ ಅವರು ಸೃಷ್ಟಿಸಿದ್ದಾದ್ಮೇಲೆ ನಮ್ಗೆ ಹೇಳ್ತಾ ಬಂದರು. ಸೊ ನಮ್ಮನ್ನು ಕಾಪಾಡ್ಕೊಂಡು ಇಟ್ಕೊಳ್ಳೋದಕ್ಕೆ ಅವರು ಎಷ್ಟು ಕಷ್ಟಪಡ್ತಾರೆ, ಮುಂದೆ ಎಷ್ಟು ಕಷ್ಟ ಬರ್ಬೋದು ಅನ್ನೋದನ್ನು ಸಹ ಅವ್ರು ನಮಗೆ ತಿಳಿಸ್ತಾನೆ ಇರ್ತಾರೆ ಅವಾಗವಾಗ. ಅದರಿಂದ ಆ ಕಾರಣಕ್ಕಾದರೂ ನಾವು ಒಟ್ಟಿಗೆ ನಿಲ್ಲಬೇಕು, ಮುಂದಿನ ಕಾಲದವರೆಗೂ ಒಟ್ಟಿಗೆ ನಿಲ್ಲಬೇಕು ಅನ್ನೋ ಗುರಿಯಲ್ಲಿ ನಾವು ಮಾಡ್ತಾನೆ ಇರ್ತೀವಿ. ಹಾಗೆ ಇವತ್ತು ಮಾಡಿದಂಥ ನೃತ್ಯ ಪ್ರದರ್ಶನ ಮಹಾದೇವ ಶಿವಶಂಭೋ ಮತ್ತು ಮುರುಘಸ್ತುತಿ ಎಂಬುದು. ಮಹಾದೇವ ಶಿವಶಂಭೋ ಎಂಬುದು ರೇವತಿ ರಾಗದಲ್ಲಿರುವಂತಹ ಒಂದು ಕೀರ್ತನೆ, ಶಿವನ ಬಗ್ಗೆ. ಶಿವ ಹೇಗೆ ನಾದಪ್ರಿಯನಾಗ್ತಾನೆ, ನಾದಪ್ರಿಯನು ಶಿವನು ರಾವಣ ಬಂದು ಆತ್ಮಲಿಂಗವನ್ನು ಕೇಳಿದಾಗ ಶಿವ ಅವನ ರುದ್ರವೀಣೆಯಿಂದ ಬರುವ ನಾದದಿಂದ ಮೆಚ್ಚಿ ಹೇಗೆ ಆತ್ಮಲಿಂಗವನ್ನು ಕೊಡ್ತಾನೆ, ಹಾಗೆ ಗಂಗೆಯ ಅಹಂಕಾರವನ್ನು ತಡೆಯಲ್ಲಿ ಇಡಿಸ್ಲಿಕ್ಕೆ ಹೇಗೆ ಜಟೆಯಲ್ಲಿ ಗಂಗೆಯನ್ನು ಕೂರಿಸ್ಕೊತಾನೆ, ಅದಷ್ಟನ್ನು ತೋರಿಸಿದಂತಹ ಒಂದು ನೃತ್ಯ ಪ್ರದರ್ಶನ. ಇದನ್ನು ಎರಡನ್ನೂ ಮಾಡಿದ್ದು ನಮ್ಮ ಗುರುಗಳೇ. ಅದರ ರೆಸ್ಪಾನ್ಸ್ ಏನು ಅಂತ ಆಡಿಯನ್ಸ್ ಹೇಳಿದ್ದಾರೆ, ಆಡಿಯನ್ಸಿಂದ ಗೊತ್ತಾಗಿದೆ.
ಅದ್ಭುತವಾಗಿ ಬಂದಿದೆ. ನಾವು ಹೇಳ್ಬಾರ್ದು, ಮಧ್ಯದಲ್ಲಿ ಮಾತಾಡಬಾರ್ದು, ಬಟ್ ಸಂದರ್ಭ ನಮಗೂ ಒಂದು ನಮ್ಮ ಒಂದು ಸಂತೋಷನ ವ್ಯಕ್ತಪಡಿಸೋಕೆ ಅದ್ಭುತವಾಗಿ ಬಂತು.
<laughs>
ನಮ್ಮ ಕ್ಯಾಮ್ರಾ ಮೊನ್ನೆ ಹೋಗ್ಬೇಕು ಅರ್ಜೆಂಟಾಗಿ ಅಂತ ಇದ್ದವರು ನೋಡ್ಬಿಟ್ಟು, ಸರ್ ಮುಗಿಲಿ ಸರ್ ಚೆನ್ನಾಗಿ, ನಂತರ ಕೊನೆಯದಾಗಿ ಬೈಟ್ಸ್ ತಗೊಂಡು ಹೋಗೋಣ ಅಂತ ಹೇಳಿದ್ರು. So credit goes to Sanjay sir and team. Very good, very good.
Thank you. ಆದರೆ ಅದು yes, we work hard, but the entire credit I think sir deserves it, because ಅದಷ್ಟು ಕೊರಿಯೋಗ್ರಫೀಸ್ ಮಾಡಿದ್ದು, ಏನೇನು ನೃತ್ಯ ಪ್ರದರ್ಶನ ಸರ್ ಮಾಡಿದ್ರು, ಏನೇನು ನೃತ್ಯ ಪ್ರದರ್ಶನ ನಾವು ಮಾಡಿದ್ವಿ, ಎಲ್ಲನೂ ಕೊರಿಯೋಗ್ರಾಫ್ ಮಾಡಿದ್ದು ಸರ್. ಆ ಕೊರಿಯೋಗ್ರಫೀಸ್ ಏನು ಅಂತ people got attracted by the choreography more than the dancers. That's the prominence he holds.
Mostly ಕಂಪ್ಯೂಟರ್ಗಿಂತ ಸರ್ ಜಾಸ್ತಿ ಫಾಸ್ಟಾಗಿ ವರ್ಕ್ ಮಾಡ್ತಾರೆ.
ಅದು <laughs> ಹೌದು.
Faster and better memory.
And
Better memory. ಹೌದು.
the next performance, ಮುಂದಿನ ಪ್ರದರ್ಶನ ಮುರುಘಸ್ತುತಿ. ಇದು ಕೊರಿಯೋಗ್ರಫ್ ಮಹಾದೇವ ಶಿವಶಂಭು ನಮಗೆ ಹಿಂದಿನ ವರ್ಷನೇ ಕೊರಿಯೋಗ್ರಫ್ ಆಗಿತ್ತು. ಆದರೆ ಮುರುಘಸ್ತುತಿ ಎಂಬುದು 2 ದಿನದ ಮುಂಚೆ ಕೊರಿಯೋಗ್ರಫಿ ಆಗಿದ್ದಿತ್ತು.
ಇದು 2 ದಿನದ ಮುಂಚೆನೆ, ಕಳೆದ ಬಾರಿನೂ ಅಷ್ಟೇ ಇತ್ತು, 2 ದಿನದ ಮುಂಚೆ. ಏನು ಸರ್ ಎಲ್ಲ ಇನ್ಸ್ಟೆಂಟ್ ಮಾಡ್ಬಿಡ್ತೀರಲ್ಲ ಸರ್, ಬಟ್ ಅದು ಚೆನ್ನಾಗಿದೆ.
ಅದು it's like the yeah it's a
Speciality of Sanjay sir.
Great, great.
speciality of Sanjay sir. 2 ದಿನದ ಮುಂಚೆ ಆಗಿದ್ದು. ಆದರೆ ಆ ಕೊರಿಯೋಗ್ರಫಿನ ಹಿಡ್ಕೊಳ್ಳಿಕ್ಕೆ ನಾವು ಪಟ್ಟಿದ ಕಷ್ಟ ತುಂಬ ಇತ್ತು, ತುಂಬ ಕಷ್ಟಪಟ್ಟಿದ್ದೀವಿ. ಆದರೆ ಕೊನೆಯದಾಗಿ ಆ ನೃತ್ಯ ಪ್ರದರ್ಶನ ಹೇಗೆ ಬಂತು ಅಂತ audience have given the verdict of it.
I think the entire credit of everything that we do, that we are going to do, that we have done in the past should be given to sir. ಅದಕ್ಕೆ ಗುರುಗಳನ್ನು ದೈವಕ್ಕೆ ಸಮಾನ ಅಂತ ಹೇಳೋದು. ಗುರುವಾಜ್ಞ ದೈವಾಜ್ಞ, ಗುರುಗಳು ಹೇಳುವಂಥ ಪಾಠ ದೇವ ಹೇಳುವಂಥ ಪಾಠ ಅಂತ.
Sanjay SHANTHARAM ಒಬ್ಬರೇ,
ಒಬ್ಬರೇ ಓನ್ಲಿ,
ಯಾರು ಅವ್ರಾಗಕ್ಕೆ ಸಾಧ್ಯ ಇಲ್ಲ. ಅವರ ಸ್ಥಾನನ ಯಾರೂ ತುಂಬಕ್ಕೂ ಆಗಲ್ಲ, ಅವ್ರ ಸ್ಥಾನ ತನಕ ಯಾರೂ ಹೋಗೋಕ್ಕೂ ಆಗಲ್ಲ.
ಅಥವಾ ಅವರ ರಥವನ್ನು ಎಳಿಲಿಕ್ಕೆ ಒಂದು
ನಾವೆಲ್ಲ ಇದ್ದೀವಿ, ನಾವೆಲ್ಲರೂ ಇದ್ದೀವಿ ಖಂಡಿತ. ಹಾಂ, ನಾವು ಅದೊಂದು ಅದೇ ಇವಾಗ ದೇವ್ರ ಮೂರ್ತಿ ಮೇಲಿರ್ತಾನೆ, ನಾವು ರಥನ ಎಳ್ಕೊಂಡು ಹೋಗ್ತೀವಿ, ನಾವು ಕೆಳಗಡೆ ಇರ್ತೀವಿ. ಮೂರ್ತಿ ಮೂರ್ತಿನೇ, ನಾವು ಮೂರ್ತಿ ಆಗಕ್ಕಾಗಲ್ಲ. ನಾವು ಇವರು ದೊಡ್ಡ ರಥ, ನಾವು ಅದರಲ್ಲಿರೋ ಹಗ್ಗ ಅಷ್ಟೇ.
ಸೂಪರ್. ಎಲ್ಲರಿಗೂ ಒಳ್ಳೇದಾಗ್ಲಿ ನಿಮ್ಮ ಒಂದು ತಂಡಕ್ಕೆ.
Thank you,
ಹಾಗೆ ಗುರುಗಳ ಆಶೀರ್ವಾದ ಇದೆ, ನಮ್ದೇನಿಲ್ಲ. ಆದರೂ ಕೂಡ ನಾವು ಒಬ್ಬ ಪ್ರೇಕ್ಷಕ, ವೀಕ್ಷಕ ಹಾಗೂ ಮಾಧ್ಯಮದವರಾಗಿ ಹೇಳ್ತೇವೆ, ನಿಮ್ಮ ತಂಡ ಈಗಲೇ ನೂರಾರು ಅಲ್ಲ ಸಾವಿರಾರು ಈ ಥರ dance festival ನ ಆಯೋಜನೆ ಮಾಡಲಿ ಅಂತ ನಮ್ಮ ಸಮುದಾಯ ಟಿವಿ ವತಿಯಿಂದ ಶುಭ ಹಾರೈಕೆ.
thank you, ಧನ್ಯವಾದಗಳು.
Thank you sir. ನಾನು ಮುಗ್ಸೋಕ್ಕೆ ಮುಂಚೆ ನನ್ನ ಫ್ರೆಂಡ್ಸ್ ನಾನು ಪರಿಚಯ ಮಾಡಿಕೊಡ್ಬೇಕು. ಇವರಿಲ್ಲದೆ ಪ್ರಾಬ್ಲಿ ನಾವೇನೂ ಸಾಧನೆ ಮಾಡೋಕ್ಕಾಗಲ್ಲ. ಸೊ ಸರ್ ಒಂದು ಬ್ಲೆಸ್ಸಿಂಗ್ಸಿಂದ ಶುರು ಮಾಡಿರೋದು. ಇವರು ಸ್ಟೆಲಾ ರೋಸ್ಮೇರಿ, ಶ್ವೇತಾ ಅಯ್ಯಂಗಾರ್, ರತ್ನಮಂಜರಿ ಪಾತ್ರ, ಮತ್ತು ನಾನು Bhavya Manjunath. So sir, thank you so much for all your support and blessings. ನಾವು ಕೊನೆ ಉಸಿರಿರೋ ತನಕನೂ ಕೂಡ ಕಲೆನ ಬಿಡಲ್ಲ ಸರ್.